ಸಾಹಿತ್ಯ ಮತ್ತೆ ಭುವನ್ ಇಬ್ರು ಸಿಟಿನಲ್ಲಿ ದೊಡ್ಡ ಮನೆ ಕಟ್ಸಿ ಬಾಡಿಗೆ ಕೊಟ್ಟಿರ್ತಾರೆ. ಇವರಿಬ್ರು ಪ್ರೀತಿ ಮಾಡಿ ಮದುವೆ ಆಗಿರ್ತಾರೆ. ಮೊದಮೊದಲು ಕೆಲಸ ಅಂತ ಇವರಿಬ್ರು ಕೂಡ ಬೇರೆ ಬೇರೆ ಊರಲ್ಲಿ ವಾಸವಾಗಿರ್ತಾರೆ. ಆದ್ರೆ ಇವಾಗ ಇವರಿಬ್ರು ಊರಲ್ಲೇ ಕೆಲಸ ಮಾಡ್ಕೊಂಡು ತಮ್ಮ ಸ್ವಂತ ಮನೆಯಲ್ಲಿ ವಾಸ ಮಾಡ್ಕೊಂಡಿದ್ದಾರೆ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನ್ನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ಇವಳು ಅನೇಕ ಸಾಹಿತ್ಯ ಮನೇಲಿ ಬಾಡಿಗೆಗೆ ಅಂತಾನೆ ಇರೋಳು. ಅಕ್ಕ ಅಕ್ಕ ಎಲ್ಲಿದ್ದೀರಾ? ಸ್ವಲ್ಪ ಬರ್ತೀರಾ ಇಲ್ಲಿಗೆ? ಓ ಅನಿಕಾ, ಯಾಕಮ್ಮ ಅಲ್ಲೇ ನಿಂತಿದ್ಯಾ? ಬಾ ಕುತ್ಕೋ. ನೀನ್ ಕರ್ದಿದ್ ಗೊತ್ತೇ ಆಗಿಲ್ಲ ನೋಡು, ಹಾಗಾಗಿ ಬರೋದಕ್ಕೆ ಲೇಟ್ ಆಯ್ತು. ಪರವಾಗಿಲ್ಲ ಅಕ್ಕ, ಇವತ್ತು 1ನೇ ತಾರೀಕಲ್ವಾ, ಹಾಗಾಗಿ ಮನೆ ಬಾಡಿಗೆ ಕೊಡೋಣ ಅಂತ ಬಂದಿದೆ, ತಗೊಳ್ಳಿ. ಅನಿಕಾ, ನೀನೊಬ್ಳೇ ನೋಡಮ್ಮ, ತಿಂಗಳು ಮೊದಲಲ್ಲೇ ಸರಿಯಾದ ಸಮಯಕ್ಕೆ ಬಂದು ಬಾಡಿಗೆ ತಗೊಂಬಂದು ಕೊಡ್ತೀಯ. ಆದ್ರೆ ಮತ್ತೆ ಉಳ್ದೋರ್ ಎಲ್ರೂ ಅಷ್ಟೇ, ನಾನು ಕೇಳ್ದಾಗೆಲ್ಲ ಬರೀ ವಾಯ್ದೆನೇ ಹೇಳ್ತಾ ಇರ್ತಾರೆ.
ಸಾಹಿತ್ಯ, ಸಾಹಿತ್ಯ, ಓ ಸಾಹಿತ್ಯ, ನೀನು ಇಲ್ಲಿದ್ಯಾ? ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ನನಗೆ ಆಫೀಸಿಗೆ ಲೇಟ್ ಆಗ್ತಾ ಇದೆ, ಬೇಗ ತಿಂಡಿ ಹಾಕ್ಕೊಡು ಬಾ.
ಅಯ್ಯೋ, ನಾನಿಲ್ಲಿ ಅನಿಕನ ಹತ್ರ ಮಾತಾಡ್ತಾ ಇರೋದು ಕಾಣಿಸ್ತಾ ಇಲ್ವಾ ನಿಮ್ಗೆ? ತಿನ್ನಿ ತಾನೆ, ಹೋಗ್ ಹಾಕೊಂಡ್ ತಿನ್ನಿ. ಒಂದಿನ ಹಾಕೊಂಡ್ ತಿಂದ್ರೆ ಏನ್ ನಿಮ್ ಕೈ ಸೌದೋಗಲ್ಲ, ಹೋಗಿ ಸ್ವಲ್ಪ ಹಾಕೊಂಡ್ ತಿನ್ನಿ.
ಅಲ್ಲ ಕಣೆ ಸಾಹಿತ್ಯ, ಮನೇಲಿ ಹೆಂಡತಿ ಅಂತ ನೀನಿರುವಾಗ ನಾನು ಅಡುಗೆ ಮನೆಗೆ ಹೋಗಿ ತಿಂಡಿ ಹಾಕೊಂಡು ತಿನ್ಬೇಕಾ ಹೇಳು? ಹೇಗೂ ಅನಿಕಾ ಇವತ್ತು ರಜೆ ತಾನೆ, ಅವಳಿಗೇನು ಆಫೀಸ್ ಇಲ್ಲ, ಮನೇಲೇ ಇರ್ತಾಳೆ. ನೀನು ಆಮೇಲೂ ಅವಳ ಜೊತೆ ಮಾತಾಡ್ಬೋದಲ್ವಾ? ನನಗೆ ಸ್ವಲ್ಪ ತಿಂಡಿ ಹಾಕ್ಕೊಡು ಬಾ.
ನೋಡ್ರಿ, ಈ ಮನೆಯಲ್ಲಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದನ್ನ ನೀವು ನನಗೆ ಹೇಳ್ಕೊಡೋದ್ ಬೇಡ. ನೋಡಿ, ಬೇಕಾದ್ರೆ ಹಾಕೊಂಡ್ ತಿನ್ನಿ, ಇಲ್ಲ ಅಂದ್ರೆ ಹಾಗೆ ಆಫೀಸಿಗೆ ಹೋಗಿ, ನಿಮ್ಗೆ ಯಾರು ಬೇಡ ಅನ್ನಲ್ಲ. ಅಯ್ಯೋ ಅಕ್ಕ, ಪರವಾಗಿಲ್ಲ, ನಾನು ಹೇಗೂ ಇಲ್ಲೇ ಇರ್ತೀನಲ್ವಾ, ಇವತ್ತು ಆಫೀಸ್ ಕೂಡ ಇಲ್ಲ, ಮನೇಲೇ ಇರ್ತೀನಿ, ನಿಮ್ಮ ಹತ್ರ ಬಂದು ಮಾತಾಡ್ತೀನಿ. ನೀವು ಹೋಗಿ ಅವ್ರಿಗೆ ಊಟನೋ ತಿಂಡಿನೋ ಹಾಕೊಟ್ ಬನ್ನಿ ಹೋಗಿ. ಅಯ್ಯೋ ಅನಿಕಾ, ಅವರೇ ಹಾಕೊಂಡ್ ತಿಂದ್ರೆ ಅವ್ರ ಕೈ ಏನ್ ಸೌದೋಗಲ್ಲ ಬಿಡಮ್ಮ.
ಹೌದಮ್ಮ, ಏನು ಮಾಡೋದು ಹೇಳು? ಏನು ಮಾಡೋದಕ್ಕಾಗತ್ತೆ, ನಮ್ಮ ಹಣೆ ಬರನೇ ಹಾಗಿರುವಾಗ.
ಛೇ ಪಾಪ, ಅಕ್ಕ ಯಾಕೆ ಹೀಗೆ ಮಾಡ್ತಿದ್ದಾರೆ? ಅವ್ರ ಗಂಡ ಅಷ್ಟು ಒಳ್ಳೆಯವರು, ಆದ್ರೆ ಇವ್ರು ಯಾಕೆ ಹೀಗೆ ಅವ್ರ ಮೇಲೆ ಯಾವಾಗ್ಲೂ ಕೋಪ ಮಾಡ್ಕೊಳ್ತಾನೆ ಇರ್ತಾರೆ. ಅವ್ರಿಗೆ ಎಷ್ಟು ನೋವಾಗಿರ್ಬೇಡ. ಅನಿಕನಿಗೆ ಸಾಹಿತ್ಯ ಮತ್ತೆ ಭುವನ್ ಮನೇಲಿ ಬಾಡ್ಗೆಗೆ ಅಂತ ಇದ್ರೂನು ಅವರಿಬ್ರಿಗೆ ತುಂಬಾ ಹತ್ರ ಆಗಿರ್ತಾಳೆ. ಮನೆಗೆ ಬರೋದು, ಮಾತಾಡೋದು, ಊಟ ಮಾಡೋದು, ಹೀಗೆ ತುಂಬಾನೇ ಕ್ಲೋಸ್ ಆಗಿರ್ತಾಳೆ. ಸಾಹಿತ್ಯ ಮತ್ತೆ ಭುವನ್ ಯಾವಾಗ್ಲೂ ಹೀಗೆ ಕಿತ್ತಾಡೋದು ನೋಡಿ ಅವಳಿಗೂ ಒಂಥರ ಅನಿಸ್ತಾ ಇರತ್ತೆ. ಹೀಗೆ ಇಬ್ರು ಮನಸ್ತಾಪದಲ್ಲೇ ದಿನಗಳು ಕಳೀತಾ ಇರತ್ತೆ.
ಓ ಅಮ್ಮ, ಏನಿದು ಹೇಳ್ದೆ ಕೇಳ್ದೇನೆ ಬಂದ್ಬಿಟ್ಟಿದ್ಯಾ? ಬಾ ಒಳಗೆ. ಅಮ್ಮ, ಇವಳ ಹೆಸರು ಅನಿಕಾ ಅಂತ, ನಮ್ಮನೆ ಬಾಡಿಗೆ ಮನೇಲಿ ಇವರೇ ಇರೋದು. ಸರಿ ಅಕ್ಕ, ನೀವು ಮಾತಾಡ್ಕೊಳ್ಳಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ. ಭುವನ್, ಭುವನ್, ಎಲ್ಲಿದ್ದೀರಾ? ಅದೇನ್ ಮಾಡ್ತಾ ಇರ್ತೀರಾ ನೀವು? ಯಾವಾಗ ಕರೆದ್ರೂ ಎಲ್ಲಾದ್ರೂ ಇರ್ತೀರಾ, ಬನ್ನಿ ಅಂದ್ರೆ ಬರೋದಿಲ್ಲ. ಬೇಗ ಬನ್ನಿ ಇಲ್ಲಿ.
ಅರೆ ಯಾಕೆ ಹೇಳು ಸಾಹಿತ್ಯ, ಏನು ಅಷ್ಟು ಜೋರಾಗಿ ಕರಿತಾ ಇದ್ಯಾ? ಓ ಅತ್ತೆ, ನೀವು ಯಾವಾಗ ಬಂದ್ರಿ? ಹೇಗಿದ್ದೀರಾ? ಆರಾಮಿದ್ದೀರಾ?
ಭುವನ್, ಅವ್ರು ಯಾವಾಗಾದ್ರೂ ಬರ್ತಾರೆ, ಮೊದ್ಲು ಹೋಗಿ ನೀವು ಚಿಕನ್ ತಗೊಂಡ್ ಬನ್ನಿ, ಆಮೇಲೆ ಕುತ್ಕೊಂಡು ಅವ್ರ ಜೊತೆಗೆ ಯಾವಾಗ ಬಂದ್ರಿ ಯಾವಾಗಿದ್ರಿ ಎಲ್ಲ ಕೇಳೋರಂತೆ. ಲೇ ಸಾಹಿತ್ಯ, ಅದ್ ಏನ್ ಮಾತು ಅಂತ ಆಡ್ತಿದ್ಯೆ ಅಲ್ವೇ? ನಿನ್ ಗಂಡನ ಹತ್ರ ಹೀಗೆಲ್ಲ ನಡ್ಕೊಳ್ತಿದ್ಯಲ್ಲ, ಆ ಅನಿಕಾ ನೋಡಿದ್ರೆ ಯಾವಾಗ್ಲೂ ನಿನ್ ಮನೇಲೆ ಬಿಟ್ಕೊಂಡಿರ್ತೀಯ. ನೀನ್ ಹೀಗೆಲ್ಲ ನಡ್ಕೊಳ್ಳೋದ್ ನೋಡಿ ನಿನ್ ಗಂಡಂಗೆ ಅವಳ ಮೇಲ್ ಮನ್ಸಾದ್ರೆ ಏನೇ ಮಾಡ್ತೀಯಾ? ಅಯ್ಯೋ ಅಮ್ಮ, ಅವಳು ಹಾಗೆಲ್ಲ ಅಲ್ವೇ ಅಲ್ಲ ಕಣೆ, ನನ್ಗೆ ಬಾಯಿ ತುಂಬಾ ಅಕ್ಕ ಅಂತ ಕರೀತಾಳೆ, ನೀನೇನ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ಲೇ, ಆದ್ರೂ ಸ್ವಲ್ಪ ನಿನ್ ಗಂಡನ್ ಜೊತೆಗೆ ಖುಷಿಯಾಗಿರೋದ್ ಕಲ್ತ್ಕೊಳೆ. ಯಾವಾಗ್ಲೂ ಅಳಿಯಂದ್ರ ಜೊತೆಗೆ ಜಗಳ ಆಡ್ತಾನೆ ಇರ್ತೀಯ. ನೀನ್ ಹೀಗ್ ದಿನಾಲೂ ಜಗಳ ಆಡಿದ್ರೆ ಅವ್ರಿಗೂ ಒಂದಿನ ನಿನ್ ಸಹವಾಸನೆ ಬೇಡಪ್ಪ, ದೂರ ಹೋಗ್ಬಿಡೋಣ ಅನ್ಸುತ್ತೆ ಕಣೆ. ಅಯ್ಯೋ ಅಮ್ಮ, ನಿನ್ಗಿದೆಲ್ಲ ಗೊತ್ತಾಗಲ್ಲ, ನೀನ್ ಸುಮ್ನೆ ಇರು. ನಾನು ಅವರು ಪ್ರೀತಿ ಮಾಡಿ ಮದ್ವೆ ಆಗಿರೋದು, ನನ್ ಸ್ವಭಾವ ಅವ್ರಿಗೆ ಮೊದ್ಲಿಂದಾನು ಗೊತ್ತು, ನಾನ್ ಹಿಂಗೆ ಹೊರಟಿ ಅಂತ. ಅವ್ರು ನನ್ ಬಿಟ್ಟು ಎಲ್ಲಿಗೆ ಹೋಗ್ತಾರೆ? ನೀನ್ ತಲೆ ಕೆಡ್ಸ್ಕೋಬೇಡ. ಅಯ್ಯೋ, ಇದೇನ್ ಭುವನ್, ನೋಡ್ದ್ಯೇನೆ ಅಮ್ಮ, ಅವಳು ಹಾಗಲ್ಲ ಅಂತ ಹೇಳ್ತಾ ಇದ್ದೆ, ನನ್ನ ಬಾಯ್ ತುಂಬಾ ಅಕ್ಕ ಅಕ್ಕ ಅಂತ ಕರಿತಾಳೆ ಅಂತಿದ್ಯಲೆ. ಬಾಯ್ ತುಂಬಾ ಅಕ್ಕ ಅಕ್ಕ ಅಂತ ಕರ್ದಿದ್ದು ಯಾವ ಕಾರಣಕ್ಕೆ ಅಂತ ಇವಾಗ ಗೊತ್ತಾಯ್ತೇನೆ. ಸಾರಿ ಸಾರಿ ನಿನಗ್ ಬಡ್ಕೊಂಡೆ, ಆದ್ರೆ ನೀನು ಛೇ. ಲೇ, ಯಾಕೆ ಹೀಗ್ ಮಾಡ್ದೆ? ಅಕ್ಕ ಅಕ್ಕ ಅಂತ ಕರಿತಾ ನನ್ ಜೀವನನೇ ಹಾಳ್ ಮಾಡ್ಬಿಟ್ಟಿಯಲ್ಲೇ ನೀನು. ನಿಮ್ಗಾದ್ರೂ ಹೇಗ್ರಿ ಮನ್ಸ್ ಬಂತು? ನಾನು ನೀವು ಪ್ರೀತಿ ಮಾಡಿ ಮದ್ವೆ ಆಗಿರೋದು ಅಂತ ಮರ್ತೆ ಹೋಯ್ತೇನ್ರಿ? ಯಾಕ್ರಿ ಇಂಥ ಕೆಲ್ಸ ಮಾಡಿದಿರಾ? ನೋಡಿ, ಸುಮ್ನೆ ಅವಳನ್ನ ಇಲ್ಲಿಂದ ಹೋಗೋದಕ್ಕೆ ಹೇಳಿ.
ನೋಡು ಸಾಹಿತ್ಯ, ಅವಳು ಎಲ್ಲಿಗೂ ಹೋಗೋದಿಲ್ಲ, ಇದೇ ಮನೇಲೇ ಇರ್ತಾಳೆ. ಅವಳು ಇವತ್ತಿಂದ ನನ್ನ ಹೆಂಡತಿ. ಹೇಗೂ ನಿನಗೆ ಗಂಡನ ಸೇವೆ ಮಾಡೋದಕ್ಕಾಗಲ್ಲ ತಾನೆ, ಹಾಗಾಗಿ ತಾವು ಇಷ್ಟ ಇದ್ರೆ ಈ ಮನೇಲಿ ಇರಬಹುದು, ಇಲ್ಲ ಅಂದ್ರೆ ಗಂಟು ಮೂಟೆ ಎಲ್ಲ ಕಟ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡಬಹುದು. ನನಗೆ ಅಂತ ನನ್ನ ಹೊಸ ಹೆಂಡತಿ ಇದ್ದಾಳೆ. ಅನಿಕಾ, ಇವ್ರ ಜೊತೆಗೆಲ್ಲ ಏನ್ ಮಾತು, ಬಾ ಒಳಗ್ ಹೋಗೋಣ. ಇನ್ಮೇಲಿಂದ ಈ ಮನೆ ನಿಂದು, ನೀನ್ ಯಾರಿಗೂ ಹೆದ್ರೋದ್ ಬೇಡ.
ಅಮ್ಮ, ಇಷ್ಟೆಲ್ಲ ನನ್ ಕಣ್ಣೆದ್ರಿಗೆ ನೋಡಿದ್ಮೇಲೆ ನಾನ್ ಮಾತ್ರ ಈ ಮನೇಲಿ ಒಂದು ಕ್ಷಣನೂ ಇರಲ್ಲ. ಬಾರಮ್ಮ, ಈ ಕ್ಷಣನೇ ಈ ಮನೆಯಿಂದ ಹೊರಟೋಗೋಣ, ನಾವ್ ನಮ್ಮನೆಗೆ ಹೋಗೋಣ. ಏನು ನಮ್ಮನೆಗ? ಯಾವ ಮನೆಗೆ ಹೇಳ್ತಿರೋದ್ ನೀನು? ಅಯ್ಯೋ ಅಮ್ಮ, ಯಾಕೆ ಹೀಗೆ ಹೇಳ್ತಿದ್ಯಾ? ಅಲ್ಲಮ್ಮ, ನನ್ ತವ್ರ ಮನೆಗೆ.
ಸಾಕ್ ಬಾಯ್ ಮುಚ್ಚೆ. ತವ್ರ ಮನೇಲಿ ನಿನಗೆ ಅನ್ನ ಹಾಕೋದಕ್ಕೆ ಯಾರೇ ಕಾದ್ ಕೂತಿದ್ದಾರೆ? ನಾನ್ ಮೊದ್ಲಿಂದಾನು ನಿನಗೆ ಹೇಳ್ತಾನೆ ಬಂದೆ, ಗಂಡನ ಪ್ರೀತಿ ಮಾಡಿ ಮದ್ವೆ ಆಗಿದ್ಯಾ, ಅವನ್ನ ಚೆನ್ನಾಗ್ ನೋಡ್ಕೋ, ಅವನ್ ಜೊತೆಗೆ ಒಟ್ಟಾಗಿ ನಡ್ಕೋಬೇಡ ಅಂತ. ಆದ್ರೆ ನೀನು ನಾಯಿ ಬಾಲ ಯಾವತ್ತಿದ್ರು ಡೊಂಕೆ ಅಂತ ನೀನ್ ಮಾಡೋದನ್ನೇ ಮಾಡ್ತಾ ಬಂದೆ. ನಾವ್ ಹೇಳಿದ್ದೆಲ್ಲ ಕೋಣನ್ ಮುಂದೆ ಕಿಂದೂರಿ ಬಾರಿಸ್ದಾಗ ಆಯ್ತು. ನೋಡೆ, ಏನ್ ಮಾಡ್ತೀಯೋ ನನ್ಗಂತೂ ಗೊತ್ತಿಲ್ಲ. ನಿನ್ ಗಂಡ ಹೀಗ್ ಮಾಡೋದಕ್ಕೆ ನೀನೇ ಕಾರಣ. ಬೇಕಾದ್ರೆ ನಿನ್ ಸಂಸಾರನ ನೀನೇ ಸರಿ ಮಾಡ್ಕೋ, ಇಲ್ಲ ಅಂದ್ರೆ ಎಲ್ಲಾದ್ರೂ ಹಾಳ್ ಬಾವಿಗ್ ಬಿದ್ ಸಾಯಿ. ಆದ್ರೆ ನಮ್ಮನೆಗ್ ಮಾತ್ರ ಬರ್ಬೇಡ ನೀನು. ಇಷ್ಟೆಲ್ಲ ಆದ್ಮೇಲೆ ಸಾಹಿತ್ಯನ್ ತಾಯಿ ಕೂಡ ಸಾಹಿತ್ಯನಿಗೆ ಸರಿಯಾಗಿ ಬೈದು ನಮ್ಮನೆ ಕಡೆ ಮಾತ್ರ ಬರ್ಬೇಡ ಅಂತ ವಾರ್ನ್ ಮಾಡಿ ಹೋಗ್ತಾಳೆ. ವಿಧಿ ಇಲ್ದೇನೆ ಸಾಹಿತ್ಯ ಭುವನ್ ಮತ್ತೆ ಅನಿಕನ್ ಮಧ್ಯೆ ಇರ್ಲೇಬೇಕಾಗತ್ತೆ.
ಅನಿಕಾ, ಅಡ್ಗೆ ಮಾತ್ರ ತುಂಬ ಅಂದರೆ ತುಂಬಾನೇ ಚೆನ್ನಾಗಿ ಮಾಡಿದ್ಯಾ. ನೀನು ಮೊದಲೇ ನನಗೆ ಸಿಗ್ಬೇಕಿತ್ತು ಕಣೆ. ನನಗೆ ಅವಾಗಾದರೂ ಕೆಲವರ ಕೈನಿಂದ ಮಾಡಿರೋ ಅಷ್ಟು ಕೆಟ್ಟದಾಗಿರೋ ಅಡುಗೆನ ತಿನ್ನೋದಾದ್ರೂ ತಪ್ತಾ ಇತ್ತು. ಅಮೃತ ಅಮೃತ ಇದ್ದಾಗಿದೆ ಕಣೆ.
ಛೇ, ಹಾಳಾದೋಳು ನನ್ ಗಂಡಂಗೆ ಇವಳು ಯಾವಳ ಬಂದು ಅಡ್ಗೆ ಹಾಳು ಮೂಳು ಎಲ್ಲ ಮಾಡ್ಕೊಡ್ತಿದ್ದಾಳೆ. ನಾನಿಲ್ಲಿ ಅದನ್ನೆಲ್ಲ ನೋಡ್ಕೊಂಡು ಸಂಕಟ ಪಡ್ಬೇಕು. ನಾಳೆ ಬೆಳಗ್ಗೆ ಇವ್ರಿಗಿಂತಾನು ಮೊದ್ಲೇ ಎಲ್ಲಾನು ಮಾಡ್ಬೇಕು. ನನ್ ಕೈಯಾರೆ ನಾನೇ ಬಡಿಸ್ಬೇಕು. ನನ್ ಗಂಡನ ನನ್ ಕಡೆ ವಾಲಿಸ್ಕೋಬೇಕು. ಸಾಹಿತ್ಯನಿಗೆ ಅನಿಕಾ ಮತ್ತೆ ತನ್ ಗಂಡ ಕಿಲಕಿಲ ಅಂತ ಮಾತಾಡೋದು, ನಗಾಡೋದು, ಅವರಿಬ್ರು ತುಂಬಾ ಖುಷಿಯಾಗಿ ಹೊಂದ್ಕೊಂಡು ಹೋಗೋದನ್ನೆಲ್ಲ ನೋಡಿ ಹೊಟ್ಟೆ ಉರಿಯತ್ತೆ. ತನ್ ಗಂಡನ ಹೇಗಾದ್ರೂ ಮಾಡಿ ತನ್ ಕಡೆ ವಾಪಸ್ ಎಳ್ಕೋಬೇಕು ಅಂತ ಗಂಡನ್ನ ತುಂಬಾ ಕೇರ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಭುವನ್, ಇವತ್ತು ನಾನೇ ನನ್ನ ಕೈಯಾರೆ ಉಪ್ಪಿಟ್ಟು ಮಾಡಿದ್ದೀನಿ, ನಿಮ್ಗೆ ತುಂಬಾ ಇಷ್ಟ ಅಲ್ವಾ? ಬನ್ನಿ ನಾನೇ ಬಡಿಸ್ತೀನಿ.
ಅಯ್ಯೋಯ್ಯೋ, ಬೇಡ ಸಾಹಿತ್ಯ, ಬೇಡ. ಅನಿಕಾ ಇದ್ದಾಳಲ್ವಾ, ಅವಳೇ ನೋಡ್ಕೋತಾಳೆ ಎಲ್ಲ. ಹೇಗೋ ನಿನಗೆ ನನಗೆ ಊಟ ಹಾಕೋದಕ್ಕೆ ಟೈಮೇ ಇರಲ್ಲ, ನೀನು ಆರಾಮಾಗಿರ್ಬೇಕು. ಹಾಗಾಗಿ ನೀನು ರೆಸ್ಟ್ ಮಾಡಿ ಹೋಗು. ಅನಿಕಾ ಇದ್ದಾಳಲ್ವಾ, ಎಲ್ಲ ನನ್ನ ಜವಾಬ್ದಾರಿ ಅವಳೇ ನೋಡ್ಕೋತಾಳೆ. ನೀನೇನು ಟೆನ್ಷನ್ ತಗೊಳ್ಳೋದು ಬೇಡ.
ಭುವನ್, ಇವತ್ತು ನಿಮ್ಗೋಸ್ಕರನೇ ನಾನು ಬಟ್ಟೆನೆಲ್ಲ ಐರನ್ ಮಾಡಿಟ್ಟಿದ್ದೀನಿ, ನೀವು ಅದನ್ನೇ ಹಾಕೊಂಡು ಹೋಗಿ ಆಯ್ತಾ? ಅದ್ ನಿಮಗೆ ತುಂಬಾ ಒಪ್ಪತ್ತೆ.
ಸಾಹಿತ್ಯ, ನಿನಗೆ ಮೊನ್ನೆನೇ ನಾನು ಹೇಳ್ದೆ ತಾನೆ ನನ್ನ ಜವಾಬ್ದಾರಿ ತಗೊಳ್ಳೋದಕ್ಕೆ ನನ್ನ ಹೆಂಡತಿ ಇದ್ದಾಳೆ ಅಂತ. ಮತ್ತೆ ಪದೇ ಪದೇ ಯಾಕೆ ನನ್ನ ಸುದ್ದಿಗೆ ಬರ್ತೀಯಾ? ನೋಡು, ನಿನಗೆ ರೆಸ್ಟ್ ತಾನೆ, ನಿನ್ನ ಪಾಡಿಗೆ ನೀನಿರ್ಬೇಕು ತಾನೆ, ನಿನ್ನ ಪಾಡಿಗೆ ನೀನಿರು. ನನಗೆ ಅಂತ ನನ್ನ ಹೆಂಡತಿ ಇದ್ದಾಳೆ.
ಸಾಹಿತ್ಯ ಎಷ್ಟೇ ಪ್ರಯತ್ನ ಪಟ್ರೂ ತನ್ನ ಗಂಡನ ಹೋಲ್ಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಅವನು ಯಾವಾಗ್ಲೂ ಅವಳಿಂದ ದೂರನೇ ಹೋಗ್ತಾ ಇರ್ತಾನೆ. ಇದರಿಂದ ಅವಳಿಗೆ ತುಂಬಾನೇ ನೋವಾಗುತ್ತೆ.
ಓಹೋ, ಇದೇನಿದು? ಮೇಡಮ್ ಅವರು ಗಂಟು ಮೂಟೆ ಎಲ್ಲ ಕಟ್ಕೊಂಡು ಎಲ್ಗೋ ಹೊರಟಿರೋ ಹಾಗಿದೆ.
ಹೌದು ಭುವನ್, ನಾನು ಈ ಮನೆಯಿಂದ ಹೊರಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ.
ಹೇಗೂ ನೀವು ಅನಿಕನ್ ಜೊತೆ ಖುಷಿಯಾಗಿದ್ದೀರಾ, ನೀವು ಹೇಳಿದ ನಿಜ. ನಾನು ನಿಮ್ಮ ಜೊತೆ ಇದ್ರೆ ಖುಷಿಯಾಗಿರಲ್ಲ, ಯಾವಾಗಲೂ ಏನಾದರೂ ಒಂದು ಹೇಳ್ತಾನೆ ಇರ್ತೀನಿ, ನಿಮಗೂ ನೆಮ್ಮದಿ ಇರೋದಿಲ್ಲ. ಅದಕ್ಕೆ ನಾನು ನಿಮ್ಮಿಂದ ದೂರ ಹೋಗ್ಬೇಕು ಅನ್ಕೊಂಡಿದ್ದೀನಿ. ನೀವು ಲೈಫಲ್ಲಿ ಯಾವಾಗಲೂ ಖುಷಿಯಾಗಿರ್ಬೇಕು, ಅನಿಕನ್ ಜೊತೆ ನೀವು ಹ್ಯಾಪಿಯಾಗಿರ್ಬೇಕು. ಅದಕ್ಕೆ ನಾನು ಇವತ್ತಿಂದ ಈ ಮನೇಲಿ ಇರಲ್ಲ, ನೀವಿಬ್ರು ಚೆನ್ನಾಗಿರಿ. ಹಾಗೆ ಸಾಧ್ಯವಾದ್ರೆ ನನ್ನ ಕ್ಷಮಿಸ್ಬಿಡಿ ಭುವನ್, ನನ್ನಿಂದ ನಿಮಗೆ ತುಂಬಾನೇ ನೋವಾಗಿದೆ. ಇನ್ಮೇಲಿಂದ ನೀವು ಅನಿಕನ್ ಜೊತೆ ಆರಾಮಾಗಿ ಹ್ಯಾಪಿಯಾಗಿರಿ, ನನ್ನಿಂದ ನಿಮಗೆ ನೋವಾಗೋದೂ ಇಲ್ಲ. ನಾನಿನ್ ಹೊರಡ್ತೀನಿ.
ಸಾಹಿತ್ಯ, ಇದೇನು ಮಾತಾಡ್ತಿದ್ಯಾ ನೀನು? ನಿನ್ನ ಬಿಟ್ಟು ನಾನೊಬ್ಬನೇ ಹೇಗಿರಲಿ ಹೇಳು? ನಾನು ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿ ಮದುವೆ ಆಗಿದ್ದೀನಿ ಕಣೆ. ಏನೋ ನೀನು ಯಾವಾಗಲೂ ಕೋಪ ಮಾಡ್ಕೋತಿದ್ಯಲ್ಲ, ಸ್ವಲ್ಪ ದಿನ ನಿನ್ಗೆ ಅರ್ಥ ಆಗಲಿ ಅಂತ ನಾನು ಮತ್ತೆ ಅನಿಕಾ ಸೇರಿ ಈ ನಾಟಕ ಆಡಿದ್ವಿ ಅಷ್ಟೆ. ನಾನು ನಿನ್ನ ಬಿಟ್ಟು ಬೇರೆ ಯಾವ ಹುಡುಗಿರ್ನೂ ಕಣ್ಣೆತ್ತಿ ಕೂಡ ನೋಡಲ್ಲ. ನೀನು ನನ್ನ ಜೀವ ಕಣೆ.
ಏನು ನಾಟಕನ? ಇದೇನ್ ಹೇಳ್ತಿದ್ರ ಭುವನ್ ನೀವು? ಹೌದು ಅಕ್ಕ, ಭುವನ್ ಅವ್ರು ಹೇಳ್ತಿರೋದೆಲ್ಲ ಸತ್ಯ. ನೀ ನನಗೆ ಸ್ವಂತ ಅಕ್ಕ ಆಗದೆ ಇದ್ರೂ ನನ್ನ ಸ್ವಂತ ತಂಗಿ ಹಾಗೇನೆ ನೋಡ್ಕೊಂಡಿದ್ಯಾ. ನೀವಿಬ್ರು ಯಾವಾಗ್ಲೂ ಜಗಳ ಮಾಡ್ಕೊಂಡು ದೂರ ದೂರ ಇರೋದು, ಬೇಜಾರ್ನಲ್ಲಿರೋದು ನೋಡಿ ನನಗೆ ತುಂಬಾನೇ ಬೇಜಾರಾಗ್ತಾ ಇತ್ತು. ಹಾಗಾಗಿ ನಾನೇ ಅವ್ರ ಹತ್ರ ಹೀಗೆ ನಾಟಕ ಆಡೋಣ, ಅಕ್ಕನಿಗೆ ಅವಾಗ ಅರ್ಥ ಆಗೇ ಆಗುತ್ತೆ ಅಂತ ಹೀಗೆಲ್ಲ ಮಾಡಿದ್ವಿ ಅಷ್ಟೇ. ನೀನೇನು ಬೇಜಾರು ಮಾಡ್ಕೋಬೇಡ. I am really sorry ಅಕ್ಕ. ಅಂದ್ರೆ ನೀವು ಇಷ್ಟು ದಿನ ಮಾಡಿದ ನಾಟಕನ ನಾನಂತೂ ನಿಜಾನೇ ಅನ್ಕೊಂಡು ತುಂಬಾನೇ ಅಪ್ಸೆಟ್ ಆಗಿದೆ. ಭುವನ್, I am really sorry. ಇನ್ಯಾವತ್ತೂ ನಿಮ್ ಜೊತೆ ಹೀಗೆ ಒರಟಾಗಿ ನಡ್ಕೊಳ್ಳಲ್ಲ. I love you Bhuvan.
Sahitya, ನನ್ನಿಂದ ನಿನ್ಗೇನಾದರೂ ಬೇಜಾರಾಗಿದ್ರೆ I am really sorry. I love you too ಕಣೆ.
ಕೊನೆಗೂ ಗಂಡ ಹೆಂಡತಿ ಇಬ್ರು ಮತ್ತೆ ಒಂದಾಗ್ತಾರೆ. ಯಾರೇ ಆದ್ರೂ ಅಷ್ಟೇ, ನಮ್ಮ ಸಂಸಾರದ ವೀಕ್ನೆಸ್ನ ನಾವು ಇನ್ನೊಬ್ರು ಎದುರಿಗೆ ತೋರಿಸ್ಕೊಂಡ್ರೆ ಮೂರನೇವರು ಅದನ್ನ ಅಡ್ವಾಂಟೇಜ್ ಆಗೇ ತಗೋತಾರೆ. ಹಾಗಾಗಿ ನಾವು ಯಾವತ್ತೂ ನಮ್ಮ ವೀಕ್ನೆಸ್ನ ಇನ್ನೊಬ್ರು ಎದುರಿಗೆ ತೋರಿಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಗೀತಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಕ್ಕಳು ಮತ್ತೆ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ. ಹಾಯ್ ಶ್ರೀನಿಕಾ, ಹಾಯ್ ರಿಷಿಕ್, ಹಾಗೆ ಅವ್ರ ಹಸ್ಬೆಂಡ್ ನೇಮು ದೊಡ್ಡರಾಜು. ಹಾಯ್, ಹೇಗಿದ್ದೀರಾ ಎಲ್ರು? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.